ನಾರ್ಕೋ ಅನಾಲಿಸಿಸ್ಗೆ ಕೇಸ್ ಹಾಕಿದ್ರೆ ಸ್ವಲ್ಪ ಅವರು ಬಾಯಿ ಬಿಡ್ಬೋದು, ಇನ್ಕ್ಲೂಡಿಂಗ್ ಫಾರ್ darshan. ನಾರ್ಕೋ ಅನಾಲಿಸಿಸ್ಗೆ ಒಂದು ಇಂಜೆಕ್ಷನ್ ಕೊಡಬೇಕು ಅಂತ ಹೇಳಿದ್ರೆ ಇವನಿಗೆ ಪರವಾಗಿಲ್ಲ ಅಂತ ಹೇಳಿದ್ರೆ ಅಷ್ಟು ಕೊಟ್ಟರೆ ಅವನು ಬೇಹೋಶ್ ಆಗ್ಬಿಡ್ತಾನೆ. ಮತ್ತೆ ಬಂದ್ಬಿಡುತ್ತೆ, ಮತ್ತೆ ಬಂದಿದೆ ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾನೆ. darshan ಹೇಳಪ್ಪ, ಹೇಳು ಹೇಳು, ಏನಾಯ್ತು ಹೇಳು ಈ ಕೇಸಲ್ಲಿ ಅಂದಾಗ ಅವ್ನು ಬಾಯಿ ಬಿಟ್ರೇನೋ ಆಯಿತು.
ಇವಾಗ darshan ಸೇರಿ ಇಬ್ರು ನಾಲ್ಕು ಜನ ಆರೋಪಿಗಳನ್ನ 2 ದಿನ ಪೊಲೀಸ್ನವರು ಮತ್ತೆ ಕಸ್ಟಡಿಗೆ ತಗೊಂಡಿದ್ದಾರೆ. Because ಅವರು ಯಾವುದೇ ರೀತಿಯಾದಂತಹ ಪರ್ಟಿಕ್ಯುಲರ್ ಆದ ಮಾಹಿತಿನ ಕೊಡ್ತಾ ಇಲ್ಲ, ಸರಿಯಾಗಿ ಹೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾಳೆ ಮತ್ತೆ ಕೋರ್ಟ್ಗೆ ಹಾಜರುಪಡಿಸಬೇಕು ಅವ್ರನ್ನ.
ಹೌದು
ಸೊ ಈ ಒಂದು ದಿನದಲ್ಲಿ ಯಾವ ರೀತಿಯಾಗಿ ವಿಚಾರಣೆ ನಡೆಸಬಹುದು, ಮಾಹಿತಿ ಕಲೆ ಹಾಕಬಹುದು?
ಮೇಡಮ್, ಅವ್ರಿಗೆ ಈಗ ಏನಾಗಿದೆ ಅಂತ ಹೇಳಿದ್ರೆ ನಾರ್ಕೋ ಅನಾಲಿಸಿಸ್ಗೆ ನಾವು ಹೇಳಿದ್ದೆ, ನಾವು ಮೊದಲೇ ನಾರ್ಕೋ ಅನಾಲಿಸಿಸ್ಗೆ ಹಾಕಿದ್ದೆ ದರ್ಶನ್ಗಾಗಲಿ ಅವ್ರು 4 ಜನಕ್ಕಾಗಲಿ ನಾರ್ಕೋ ಅನಾಲಿಸಿಸ್ಗೆ ಕೇಸ್ ಹಾಕಿದ್ರೆ ಸ್ವಲ್ಪ ಅವರು ಬಾಯಿ ಬಿಡ್ಬೋದು, including for darshan. Narco analysis will be done by senior doctors ಅವರ ಹಾಸ್ಪಿಟ್ಲಲ್ಲಿ ಆಗುತ್ತೆ. ಆದರೆ ಈ ಕೇಸಲ್ಲಿ ಅವ್ರು is in the custody. ಯಾರು? Darshan plus other 4 members.
ಏನ್ ಮಾಡ್ತಾರೆ ಸರ್ ನಾರ್ಕೋ ಅನಾಲಿಸಿಸ್ ಅಲ್ಲಿ ಏನೇನೆಲ್ಲ ಮಾಡ್ತಾರೆ?
Madam, narco analysis very good this thing for detecting narco analysis, brain ಇಲ್ಲ ಇದು ಅನಾಲಿಸಿಸು, ಇದೆಲ್ಲ 4-5 ಟೈಪ್ ಇದೆ ಅದು.
Okay sir, okay
ಯಾವುದರಲ್ಲಿ? This narco ಅನಾಲಿಸಿಸಲ್ಲಿ.
sir, okay
narco ಅನಾಲಿಸಿಸಲ್ಲಿ ಒಂದ್ಸಲಿ ಒಂದು ಇಂಜೆಕ್ಷನ್ ಕೊಟ್ಬಿಟ್ರೆ ಅದರಲ್ಲಿ ಏನಾಗುತ್ತೆ, ಅದು that will be a procedure ಇರುತ್ತೆ, ಬಿಗ್ ಪ್ರೊಸೀಜರ್ ಫಾರ್ ನಾರ್ಕೋ ಅನಾಲಿಸಿಸ್ಗೆ. ನಾರ್ಕೋ ಅನಾಲಿಸಿಸ್ಗೆ ಒಂದು ಇಂಜೆಕ್ಷನ್ ಕೊಡಬೇಕು ಅಂತ ಹೇಳಿದ್ರೆ ಸೀನಿಯರ್ ಡಾಕ್ಟರ್ಸು ಮತ್ತು ಒಂದು BP ಗಿಪಿ ಎಲ್ಲ ಮತ್ತು ಆ ಒಂದು ಇದು ಏನಪ್ಪ ಕಿಡ್ನಿ ಗಿಡ್ನಿ ಎಲ್ಲ ಚೆಕ್ ಮಾಡ್ತಾರೆ, ಹಾರ್ಟ್ ಗಿಡ್ ಅವನೆಲ್ಲ ಅವನು ನಾರ್ಮಲ್ ಆಗಿದ್ದರೆ ಅವನಿಗೆ ಆಗ ಡಾಕ್ಟ್ರ್ ಏನು ಮಾಡ್ತಾರೆ, ಇಷ್ಟೇ ಇಷ್ಟು ಔನ್ಸ್ ಕೊಡ್ಬೋದು, ಇವನಿಗೆ ಪರವಾಗಿಲ್ಲ ಅಂತ ಹೇಳಿದೆ ಅಷ್ಟು ಕೊಟ್ಟರೆ ಅವನಿಗೆ ಅವನು ಬೇಹೋಶ್ ಆಗಿಬಿಡ್ತಾನೆ.
okay
ಅಂದರೆ ಅವನಿಗೆ ಮತ್ತೆ ಬಂದ್ಬಿಡುತ್ತೆ, ಮತ್ತೆ ಬಂದಿದೆ ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾನೆ.
okay okay
ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಅವನು ಆಗ ಅಲ್ಲಿ IO will be there, IO ಒಬ್ಬರು ಇಬ್ಬರು ಇರ್ತಾರೆ. ಆವಾಗ ಕ್ವಶನ್ ಕೇಳ್ತಾರೆ, darshan ಹೇಳಪ್ಪ, ಹೇಳು ಹೇಳು, ಏನಾಯಿತು ಹೇಳು ಈ ಕೇಸಲ್ಲಿ ಅಂದಾಗ ಅವ್ನು ಬಾಯಿ ಬಿಟ್ರೇನೋ ಆಯಿತು, Sir ನಾನೇ ಸರ್ ಮಾಡಿದ್ದು ಅಂತ ಹೇಳಿದೆ.
okay.
ಆಗ pavithra gowdaನ ಮೇಡಮ್ ಅವಳ ಹೆಸರು, ಹಾಂ, ಅವಳಿಗೂ ನಿನಗೂ ಏನು ಸಂಬಂಧ ಅಂತ ಎಲ್ಲ ಡೀಟೇಲ್ಸ್ ಎಲ್ಲ ಕೇಳ್ತಾರೆ.
ಹಾಂ, ಎಸ್ ಎಸ್, Okay.
It's goes up to nearly for 1 hour ಅಂತೇಳಿ. 1 ಅವರ್ ಆದಮೇಲೆ ಮತ್ತೆ ಸುಮ್ಮನೆ ಇದ್ಬಿಡ್ತಾರೆ. ನೆಕ್ಸ್ಟ್ ಅವರಿಗೆ ಬ್ರೈನ್ ಮ್ಯಾಪಿಂಗ್ ಅಂತ ಹಾಕ್ಬೋದು. ಬ್ರೈನ್ ಮ್ಯಾಪಿಂಗ್ ಅಂತ ಹಾಕಿದ್ರೆ ಅದರಿಗೆ FSLಗೆ ಕರ್ಕೊಂಡು ಹೋಗಬೇಕು. ಅವರಿಗೆ ಕೂಡಿಸಿದೆ ಬ್ರೈನ್ದೆಲ್ಲ ಕಂಪ್ಲೀಟ್ ಎಲ್ಲ ಇದಾಕಿದೆ, ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್ ಹಾಕಿ ಅವನು ಕೊಡ್ತಾರೆ. ಆ ಬ್ರೈನ್ ಮ್ಯಾಪಿಂಗ್ ಇವನು ಏನೇನು ಥಿಂಕ್ ಮಾಡ್ತಾ ಇದ್ದಾನೆ ಅದೆಲ್ಲ ಮ್ಯಾಪಲ್ಲಿ ಬರ್ತಾ ಇರುತ್ತೆ. ಆಗ ಬ್ರೈನ್ ಮ್ಯಾಪಿಂಗು ಇದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದೆ, ನಿಯರ್ಲಿ 4-5 ಟೈಪ್ಸ್ ಇದೆ. ಬಟ್ ಸೊ ಹೈಕೋರ್ಟು ಸ್ವಲ್ಪ ಸ್ಟೇ ಕೊಟ್ಬಿಟ್ಟಿದೆ, ಯಾವುದೋ ನಾರ್ಕೋ ಅನಾಲಿಸಿಸ್ ಮಾಡಬಾರ್ದು ಅಂತ. But this is the case where in the narco analysis is required. Apart from that, is a habitual criminal ಆಗಿದ್ದಾನೆ ಯಾರು, darshan and his gang. ಅವರಿಗೆ ಬೇಕಾ ಕೋಕಾದಲ್ಲಿ ಹಾಕ್ಬೋದು, ಕರ್ನಾಟಕ ಆರ್ಗನೈಸ್ ಕ್ರೈಮ್ಸೆಲ್ಲ ಹಾಕ್ಬಿಡ್ಬೋದು. ಯಾಕಂದರೆ ಇವತ್ತಿನ ದಿವಸ ಪ್ರಾಪರ್ಟಿ ಏನು ರಿಕವರಿ ಮಾಡ್ತಾ ಇದ್ದಾರೆ, ಕೋಕಾ ಕೇಸ್ ಹಾಕಿದ್ರೆ ದರ್ಶನ್ದ ಪ್ರಾಪರ್ಟಿ, ಮನೆ, ಫ್ಲಾಟು ಗೀಟು ಎಲ್ಲ ಸೀಸ್ ಮಾಡ್ಬೋದು.
ಅದು it is left to the IO whether to implement COCA or not ಅನ್ನೋದು. ಯಾಕಂದರೆ COCA is a very good in ಅದರಲ್ಲಿ ನಾವು ನಾರ್ಕೋ ಅನಾಲಿಸಿಸ್ ಹಾಕೋ ಬದಲು ಕೋಕಾಗೆ ಹಾಕ್ಬಿಟ್ರೆ ಕರ್ನಾಟಕ ಆರ್ಗನೈಸ್ ಕ್ರೈಮ್ಸ್ ಅಂತ ಹೇಳಿದೆ. Because this in organise crime. ಅವನು ಆರ್ಗನೈಸ್ ಮಾಡ್ತಾನೆ, ಅವನೆಲ್ಲ ಇದು ಚಿತ್ರದುರ್ಗಕ್ಕೆ ಕಳಿಸೋದು, ಅಲ್ಲಿಂದ ಕಾರ್ ಯೂಸ್ ಮಾಡಿಸೋದು, ಕರೆಸೋದು, ಇಲ್ಲಿ ಇವನಿಗೆ ಡಿಸೀಸ್ಗೆ ಇಲ್ಲಿ ಬರೋದು, ಆಮೇಲೆ ಕೆಲವ್ರಿಗೆಲ್ಲ ದುಡ್ಡು ಎಲ್ಲ ಹಂಚೋದು, ಮತ್ತು ಕೆಲವು ಪ್ರೈವೇಟ್ ಪಾರ್ಟೀಸಿಂದ ರಾಜಕೀಯ ವ್ಯಕ್ತಿಗಳಿಂದ ಅವನು ಹಣ ಎಲ್ಲ ತಗೊಳ್ಳೋದು, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಇದೆಲ್ಲ ನಾರ್ಕೋ ಅನಾಲಿಸಿಸಲ್ಲಿ ಬರುತ್ತೆ ಮೇಡಮ್.
ಓಕೆ ಸರ್, ಇವಾಗ ಅಟ್ ಪ್ರೆಸೆಂಟ್ ಪೊಲೀಸ್ನವರಿಗೆ 130 ಟೆಕ್ನಿಕಲ್ ಎವಿಡೆನ್ಸಸ್ ಈಗ ಆಲ್ರೆಡಿ ಸಿಕ್ಕಿದೆ. ಸೊ ಇದನ್ನ ಒಂದು ಈ ಎವಿಡೆನ್ಸಸ್ ಅನ್ನ ಇಟ್ಕೊಂಡು ನೆಕ್ಸ್ಟ್ ಕೇಸ್ ಯಾವ ರೀತಿ ಮೂವ್ ಆಗಬಹುದು ಅಂತ?
ಮೇಡಮ್ ನೋಡಿ, ಈಗ ಆಲ್ರೆಡಿ ಪೊಲೀಸವರು ಅದು ಇನ್ವೆಸ್ಟಿಗೇಷನ್ ಮಾಡುವಾಗ ಕೆಲವೆಲ್ಲ ಇಟ್ಕೊಂಡಿದ್ದಾರೆ. ಲೈಕ್ ಆರ್ಡಿನರಿ ಇನ್ವೆಸ್ಟಿಗೇಷನಲ್ಲಿ ನಾವು ಸೀಸ್ ಮಾಡ್ತೀವಿ, ಅದನ್ನು ಇಟ್ಕೊಂಡಿದ್ದೀವಿ. ಡಿಜಿಟಲ್ ಇದ್ರ ತೊಗೊಳ್ತೀವಿ, ಮತ್ತು ಈಗ ಮೊಬೈಲ್ ಫೋನ್ಸ್ ತೊಗೊಳ್ತೀವಿ. ಇದರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ನಾವು we will take up this thing. This will be the produce before the court. ಈಗ 118 ಆಬ್ಜೆಕ್ಟ್ಸ್ ಎಲ್ಲ ಇದೆ. ಈ 118 ಆಬ್ಜೆಕ್ಟ್ಸ್ ಈಗ ಸೀಸ್ ಮಾಡಿರೋದ್ರಿಂದ ಒಂದೊಂದು ಸಬ್ಜೆಕ್ಟ್ ಒಂದೊಂದು ಇದಕ್ಕೂ ಕಂಪೇರ್ ಮಾಡಿಸ್ತಾರೆ. ಯಾರಿಗೆ? ಅಕ್ಯೂಸ್ಗೆ ಕೇಳ್ತಾರೆ, ದರ್ಶನ್ಗೆ ಇದು ಈ ಕೇಸ್, ಇದು ಇದೇನಾಯಿತು, ಇದೇನಾಯಿತು, ಇದೇನಾಯಿತು ಎಲ್ಲ ಕೇಳ್ತಾರೆ. ಈಗ ಅವ್ರಿಗೆ ಜವಾಬ್ ಕೊಡಬೇಕು, ಸಫಿಷಿಯೆಂಟಾಗಿ ಕೊಡಬೇಕು. ಆದರೆ ಅವ್ರು ಕೊಡೋದಿಲ್ಲ. ಅವರು ಯಾರು ಅಕ್ಯೂಸು, ಐದರ್ darshan ಆಗಲಿ ಬೇರೆಯವರಾಗಲಿ. ಅದನ್ನು ಕೋರ್ಟ್ಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಪ್ರೊಡ್ಯೂಸ್ ಮಾಡಿದೆ PPಗೆ ಹೇಳ್ತೀವಿ, ಯಾರಿಗೆ? ನಮ್ಮ ಪ್ರಸನ್ನ ಕುಮಾರ್ಗೆ ಹೇಳ್ತೀವಿ, sir these are the material evidences that we have collected. Each material we say that this material goes to show that he has committed the murder ಅಂತ ಹೇಳಿದೆ. This is the chappal used by Pavithra ಗೌಡನಾ? ಹಾಂ, pavithra gowda ಮಾಡಿದೆ, ಎದೆ ಮೇಲೆ ಹೊಡೆದಿರೋದು sir, this is the case ಅಂತ ಹೇಳಿದೆ. ಅವ್ರು ಹೇಳಿದವಾಗ ಓಹ್ ಹೌದಾ ಅಂತ ಹೇಳಿದೆ. ಅದನ್ನೆಲ್ಲ ನೋಟ್ ಮಾಡ್ತಾರೆ ಈಗ prosecutor. He will guide the IO. ಹೀಗೆಲ್ಲ ಇದೆ ಮೇಡಮ್ ಅದು. Because ಆ ಇನ್ವೆಸ್ಟಿಗೇಷನಲ್ಲಿ ನಾವು ಸಡನ್ನಾಗಿ ಏನೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಈಗ.